ಜಿ ವಾಹಿನಿಯ ಸರಿಗಮಪ ಸೀಸನ್ ಒನ್ನಕ್ಕೆ ಆಯ್ಕೆಯಾದ ಬೆಂಗಳೂರಿನ ಮೂಲದವರಾದ ಕೆ ರಾಜು ಸರ್ ಅವರು ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರ ಹಿರಿಯ ಗಾಯಕರು ಕೂಡ ಆಗಿದ್ದಾರೆ. ಸ್ನೇಹಿತರೆ, ಸಂಗೀತವನ್ನು ಹಾಡಲು ಕಲಿಯಲು ವಯಸ್ಸು ಮುಖ್ಯವಲ್ಲ ಅಂತೇಳಿ ಕಲಿಸಿಕೊಟ್ಟವರು ನಮ್ಮ ಬೆಂಗಳೂರಿನ ಮೂಲದವರು ಕೆ ರಾಜು ಸರ್ ಅವರು. ಹೌದು ಸ್ನೇಹಿತರೆ, ಐದನೇ ವಾರವೂ ಕೂಡ ಕೆ ರಾಜು ಅವರ ಸರ್ ಅವರ ಹಾಡುಗಳು ತುಂಬ ಅದ್ಭುತವಾದ ಹಾಡುಗಳನ್ನು ಕೂಡ ಹಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಂಗೀತ ಲೋಕದ ದಿಗ್ಗಜರಲ್ಲಿ ಒಬ್ಬಾದ ಅರ್ಜುನ್ ಜನ್ಯ ಸರ್ ಅವರ ಮೆಂಟರಲ್ಲಿ ಮೂಡಿಬಂದ ನೂರೊಂದು ನೆನಪು ಎದೆಯಾಳದಿಂದ ಹಾಡನ್ನು ಕೆ ರಾಜು ಸರ್ ಅವರು ಹಾಡಿದರು. ಈ ಹಾಡನ್ನು ಕಂಡು ಎಲ್ಲ ಮೆಂಟರ್ಗಳು ಕೂಡ ಎದ್ದು ನಿಂತು ಚಪ್ಪಾಳೆಯನ್ನು ಕೂಡ ತಟ್ಟಿದರು. ಅದೇ ರೀತಿ ನಮ್ಮ ಮೂರು ಜಡ್ಜಸ್ಗಳಲ್ಲಿ ಒಬ್ಬ ಜಡ್ಜಸ್ ಅವರು ವೇದಿಕೆ ಮೇಲೆ ಬಂದು ಕೆ ರಾಜು ಸರ್ ಅವರಿಗೆ, ಅದರಲ್ಲೂ ಅರ್ಜುನ್ ಜನ್ಯ ಸರ್ ಅವರು ಕೆನ್ನೆಗೆ ಮುತ್ತನ್ನು ಇಟ್ಟರು. ಇಲ್ಲಿ ನೋಡಬಹುದು ನೀವು ಯಾವ ರೀತಿ ಅಂಥೇಳಿ. ಕೆ ರಾಜು ಸರ್ ಅವರಿಗೆ ದೇಹಕ್ಕೆ ಮಾತ್ರ ವಯಸ್ಸಾಗಿದೆ ವಿನಃ ಅವರಿಂದ ಬರುವ ಸಂಗೀತಕ್ಕೆ ಅಲ್ಲ ಅಂತ ಎಲ್ಲ ಜಡ್ಜಸ್ ಕೂಡ ಎದ್ದು ನಿಂತು ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ವ್ಯಕ್ತಪಡಿಸಿದರು. ಇದು ಬಂದು ಶನಿವಾರ ಭಾನುವಾರ ಇರುತ್ತದೆ.